ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ತೀತನಿಗೆ ಬರೆದ ತೀತನು ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯ, Titus chapter two verse fourteen. ಆತನು ನಮ್ಮನ್ನು ಸಕಲ ಅಧರ್ಮದಿಂದ ವಿಮೋಚಿಸುವುದಕ್ಕೂ ಸತ್ಕ್ರಿಯೆಗಳಲ್ಲಿ ಆಸಕ್ತರಾದ ಸ್ವಕೀಯ ಜನರನ್ನು ತನಗಾಗಿ ಪರಿಶುದ್ಧ ಮಾಡುವುದಕ್ಕೂ ನಮಗೋಸ್ಕರ ತನ್ನನ್ನು ಒಪ್ಪಿಸಿಕೊಟ್ಟನು. ಹಾಲೆಲೂಯ. ನೋಡಿ, ದೇವರು ತನ್ನನ್ನೇ ಒಪ್ಪಿಸಿಕೊಟ್ಟದ್ದಕ್ಕೆ ಒಂದು ಹಾಲೆಲೂಯ ಒಂದು ಕಾರಣ ಏನೆಂದರೆ, ಹಲವಾರು ಕಾರಣಗಳಲ್ಲಿ ಒಂದು ಏನೆಂದರೆ, ಆತನು ನಮ್ಮನ್ನು ಸಕಲ ಅಧರ್ಮದಿಂದ ವಿಮೋಚಿಸುವುದಕ್ಕೂ ಸತ್ಕ್ರಿಯೆಗಳಲ್ಲಿ ಆಸಕ್ತರಾದ ಸ್ವಕೀಯ ಜನರನ್ನು ತನಗಾಗಿ ಪರಿಶುದ್ಧ ಮಾಡುವುದಕ್ಕೂ. ನೋಡಿರಿ, ಮೊದಲನೆಯದಾಗಿ ಸಕಲ ಅಧರ್ಮದಿಂದ ನಮ್ಮನ್ನು ವಿಮೋಚಿಸುವುದಕ್ಕೂ. ನಾನು ಹೇಳಿದ ಹಾಗೆ ಅಧರ್ಮ ಏನು? ದೇವರ ವಾಕ್ಯವನ್ನ, ಧರ್ಮವನ್ನ, ಧರ್ಮಶಾಸ್ತ್ರವನ್ನ ಮೀರಿ ನಡೆಯುವುದೇ ಪಾಪ, ಅದು ಅಧರ್ಮ. ಅದನ್ನು ಹಲ್ಲೆಲೂಯ, ಅದರಿಂದ ನಮ್ಮನ್ನು ವಿಮೋಚಿಸಿ, ಅದರಿಂದ ನಮ್ಮನ್ನು ಬಿಡಿಸಿ, ಆಮೇಲೆ ಸತ್ಕ್ರಿಯೆಗಳಲ್ಲಿ ಆಸಕ್ತರಾದ ಸ್ವಕೀಯ ಜನರನ್ನು, ಸತ್ಕ್ರಿಯೆ ಮಾಡಬೇಕು ನಾನು, ಇನ್ನು ಮುಂದೆ ದೇವರ ವಾಕ್ಯಕ್ಕೆ ನಾನು ವಿಧೇಯನಾಗಬೇಕು, ಇನ್ನು ಮುಂದೆ ನಾನು ಒಳ್ಳೆಯ ವ್ಯಕ್ತಿಯಾಗಿರಬೇಕು, ಇನ್ನು ಮುಂದೆ ನಾನು ಪಾಪ ಮಾಡಲ್ಲ, ಇನ್ನು ಮುಂದೆ ದೇವರಿಗಾಗಿ ಬದುಕುತ್ತೇನೆ ಎಂಬುದಾಗಿ ಹಲ್ಲೆಲೂಯ ಈ ಎಲ್ಲ ಕಾರ್ಯಗಳನ್ನು ಮಾಡುವುದಕ್ಕೆ ಆಸಕ್ತರಾಗಿ, all those who are willing, all those who want to do become good, become holy, become the child of God, ಅವರಿಗೆ ದೇವರು ಏನು ಮಾಡುತ್ತಾರಂತೆ? ತನಗಾಗಿ ಪರಿಶುದ್ಧ ಮಾಡುವುದಕ್ಕೆ ಅವರು ತನ್ನನ್ನು ಒಪ್ಪಿಸಿಕೊಟ್ಟರು. ಇಂಥ ವಿಲ್ಲಿಂಗ್ ಆಗಿರುವವರು, they are intentionally willing, they want to do good. ದೇವರಿಗಾಗಿ ಬದುಕುತ್ತೇನೆ, ಇನ್ನು ಮುಂದೆ ನಾನು ಪಾಪದ ಜೀವನ ಬಿಡುತ್ತೇನೆ, ನಾನು ಪರಿಶುದ್ಧನಾಗಿ ಇರಬೇಕು ದೇವರಿಗಾಗಿ, ಅಥವಾ ದೇವರ ವಾಕ್ಯವನ್ನು ನಾನು ವಿಧೇಯನಾಗುತ್ತೇನೆ, ನಾನು ಫಾಲೋ ಮಾಡ್ತೀನಿ, ದೇವರ ವಾಕ್ಯ ಏನು ಹೇಳುತ್ತದೋ ಅದನ್ನೇ ಮಾಡುತ್ತೇನೆ, ದೇವರ ಚಿತ್ತ ಏನು ಅದನ್ನೇ ಮಾಡುತ್ತೇನೆ ಎಂಬುದಾಗಿ ನಿರ್ಧಾರ ತಕ್ಕೊಳ್ಳುವವರನ್ನು ತನ್ನ ಪರಿಶುದ್ಧರಾಗಿ ಮಾಡುವುದಕ್ಕೂ ದೇವರು ತನ್ನನ್ನೇ ನಮಗೋಸ್ಕರ ಒಪ್ಪಿಸಿಕೊಟ್ಟರಂತೆ. ಹಲ್ಲೆಲೂಯ. ಒಂದಲ್ಲ ಎರಡಲ್ಲ, ಯೋಚನೆ ಮಾಡಿ ನೋಡ್ರಿ, ನಮ್ಮ ಜೀವಮಾನಕ್ಕೆ ಬೇಕಾದ ಎಲ್ಲವೂ ಎಲ್ಲವನ್ನೂ ನಮಗೆ ಕೊಡುವುದಕ್ಕಾಗಿ ಪ್ರತಿಯೊಂದನ್ನು ನಮಗಾಗಿ ಗಳಿಸಿ ಅವರು ತಮ್ಮ ಶರೀರವನ್ನೇ ಕೊಟ್ಟು ನಮ್ಮನ್ನು ನಮಗಾಗಿ ಎಲ್ಲವನ್ನ ಒದಗಿಸಿಕೊಟ್ಟಿದ್ದಾರೆ. ಖರೀದಿ ಮಾಡಿ ಕ್ರಯ ಕೊಟ್ಟು ಹಲ್ಲೆಲೂಯ ತಕ್ಕೊಂಡು ನಮಗೆ ಕೊಟ್ಟಿದ್ದಾರೆ. ಹಲ್ಲೆಲೂಯ. ಇದು ಸುಮ್ಮನೆ ಬರಲಿಲ್ಲ. ನಮ್ಮ ನೀತಿ, ನಮ್ಮ ಧರ್ಮ, ನಮ್ಮ ಕ್ರಿಯೆಗಳಿಂದ ಅಲ್ಲ, ನಮ್ಮ ಪುಣ್ಯ ಕ್ರಿಯೆಗಳು, ನಮ್ಮ ಉಪವಾಸಗಳು, ನಮ್ಮ ಪೂಜೆಗಳು, ನಮ್ಮ ಎಲ್ಲ ಪುನಸ್ಕಾರಗಳಿಂದ ಇದು ನಾವು ಗಳಿಸಲಿಲ್ಲ, ಗಳಿಸಲು ಸಾಧ್ಯವಿಲ್ಲ. ಹಲ್ಲೆಲೂಯ. ಆತನೇ ನಮ್ಮ ಮೇಲೆ ಕರುಣೆ ಇಟ್ಟು ತನ್ನನ್ನು ನಮಗೋಸ್ಕರ ಒಪ್ಪಿಸಿಕೊಟ್ಟು ಒಳ್ಳೆ ಜೀವನ ಮಾಡಬೇಕು ಅಂತ ಬಯಸುವವರಿಗೆ, ಹಲ್ಲೆಲೂಯ, ಅದನ್ನು ಪರಿಶುದ್ಧವಾಗಿ ಮಾಡೋದಕ್ಕೆ, ಹೆಲ್ಪ್ ಮಾಡೋದಕ್ಕೆ, to help them those who are willing to obey the Lord. Yes, I have sinned, I have I have disrespected the law, I have not obeyed the law, ನಾನು ಡಿಸೊಬೆ ಮಾಡಿದ್ದೀನಿ, ನಾನು ದೇವರ ಮಾತು ಕೇಳಲಿಲ್ಲ, ಆದರೆ ಇನ್ನು ಮುಂದೆ ಕೇಳುತ್ತೇನೆ ಎಂಬುದಾಗಿ ಡಿಸೈಡ್ ಮಾಡುವವರಿಗೆ ಸಹಾಯ ಮಾಡುವುದಕ್ಕೆ, ಹೆಲ್ಪ್ ಮಾಡೋದಕ್ಕೇ ದೇವರು ತಮ್ಮ ಪ್ರಾಣವನ್ನು ಕೊಟ್ಟರು. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ. ದೇವರೇ, ನಿಮಗೆ ಸ್ತೋತ್ರಪ್ಪ, ಸ್ತೋತ್ರಪ್ಪ, ಕೋಟಿ ಕೋಟಿ ಸ್ತೋತ್ರಪ್ಪ. ನಿಮ್ಮ ಕೃಪೆ, ನಿಮ್ಮ ಕರುಣೆ, ನಿಮ್ಮ ದಯೆ, ನಿಮ್ಮ ಪ್ರೀತಿಗಾಗಿ ಸ್ತೋತ್ರಪ್ಪ. ನಾವು ಇದೆಲ್ಲ ಯೋಚನೆ ಮಾಡಲು ಸಾಧ್ಯವಿಲ್ಲ. ಆದರೆ ಸ್ವಾಮಿ ಏಸಪ್ಪ, ಒಂದು ಸಾರಿ ನಿಮ್ಮನ್ನು ಅಂಗೀಕಾರ ಮಾಡಿದ ನಂತರ ನೀವು ನಮಗೆ ಬೇಕಾದ ಎಲ್ಲ ಮಾರ್ಗದರ್ಶನಗಳನ್ನು, ಸಹಾಯಗಳನ್ನು ಒದಗಿಸಿಕೊಡುವುದಕ್ಕಾಗಿ ಸ್ತೋತ್ರ. ನಾವೊಂದು ತೀರ್ಮಾನ ಮಾಡಿದ್ರೆ ಸಾಕು, ನಾನು ಇನ್ನು ಮುಂದೆ ಪಾಪ ಮಾಡುವುದಿಲ್ಲ ಎಂಬ ತೀರ್ಮಾನ ಮಾಡಿದ್ರೆ ಅದಕ್ಕೆ ಸಹಾಯವಾಗಿ ನಿಂತುಕೊಳ್ಳುವುದಕ್ಕಾಗಿಯೇ ನಿಮ್ಮ ಮರಣ ನಮಗಿದೆ ಸ್ವಾಮಿ. ಅಪ್ಪ, ಸಹಾಯ ಮಾಡುತ್ತದೆ. ಪವಿತ್ರಾತ್ಮನ ಶಕ್ತಿ ನಮಗೆ ಸಹಾಯ ಮಾಡುತ್ತದೆ. ವಾಕ್ಯವನ್ನು ಪಾಲಿಸುವುದಕ್ಕೆ ಅದು ಸಹಾಯ ಮಾಡುತ್ತದೆ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರ ವಾಕ್ಯವನ್ನು ಕೇಳಬೇಕು, ಅದರ ಪ್ರಕಾರ ನಾನು ನಡಿಬೇಕು, ಒಳ್ಳೆಯವನಾಗಿ ನಾನು ಇರಬೇಕು ಎಂಬುದಾಗಿ ನೀವು ತೀರ್ಮಾನ ಮಾಡುವುದಾದರೆ ನಿಮಗೆ ಸಹಾಯ ಮಾಡುವುದಕ್ಕಾಗಿ ದೇವರು ತನ್ನ ಪ್ರಾಣವನ್ನು ಕೊಟ್ಟಿದ್ದಾರೆ. ಆದ ಕಾರಣ ಖಂಡಿತ ಅವರ ಸಹಾಯದಿಂದ ನಾವು ಒಳ್ಳೆಯ ಜೀವನವನ್ನು ಮಾಡಬಹುದು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.